ಸಗಿ ಸಗಿ ಪಟ್ಟ ಸಗಿ ಇದಣ.
ಏ ಮೊನ್ನೆ ಸಿದ್ದಪ್ಪನ ಮನಿಗ್ ಹೋಗಿದ್ಯಲ್ಲ ಚಾ ಕುಡಿಯಾಕ, ಏನಾತ?
ಏನ್ ಬ್ರೋ ಮರ, ಹಂಗ ಏನಾರ ಕೆಲ್ಸ ಇರ್ತಾವಲ್ಲ, ಹಿಂಗಾಗಿ ಹೋಗಿರ್ತೇವ ನಾವು.
ಹಾ ಹ್ಮ್
ನಾವು ಒಂದ್ ಏನ್ರ ಎಬ್ಸ್ಕೊಂಡ್ ಕುಂದ್ರಾವ, ನಾವು ಒಂದ್ ಏನ್ರ ಹೇಳುದ, ಕುಂದ್ರುದು ಬರುದು ಅದ ಮಾತಾಡುದು ಅದ.
ಹಾ ಹಾ ನನ್ಗ ಇವ್ ಸುಂಬಳ್ನಾಗ್ಯ ರೊಕ್ಕ ಕೊಡ್ಬೇಕು, ಒಟ್ಟ ಕೊಡವಲ್ಲ ಅವ.
ಎಷ್ಟ್ ಕೊಡ್ಬೇಕು ರೊಕ್ಕ?
20 ರೂಪಾಯಿ.
ಏನ್ ಮಾಡತ್ರಿಲಿ?
20 ರೂಪಾಯಿ.
ಹಾ
ಒಬ್ಬ ಬಂದಲ್ಲ,
ಏನೋ ಪ್ಲಾನ್ ಹಾಕಾಕತ್ತಿರಲ್ಲ?
ಬಂದಲ್ಲಿ ಏನ್ ಹಾಕ್ಬೇಕ್ಲೆ, ನಮ್ಗ ಬ್ಯಾಸ್ಗಾಗಿ ಬಂದ್ ಕುಂತೇವ್ ನಾವ ಕಟ್ಟಿ ಮೇಲೆ, ಇವೊಬ್ಬ ಬಂದ್ ಮುಗುಳಿಗೆ ಹಾಕೊಂಡ್ ಬನ್ನಿವ.
ಬಂದ್ ಕುಂತೇವಿ, ಏನ್ ಮಾಡ್ಬೇಕಂತ ನಮ್ಗ ಅಲ್ಲಿ ಯಾಕೆ ಕರಿವಲ್ತ?
ಹಂಗಲ್ಲಿ ಇವತ್ತ ಐತ್ಯಾರ ಐತಿ, ಚಿಕನ್ ಮಾಡ್ಕೊಂಡ್ಬಿಡೋಣ್ರನ, ಖಾಲಿ ಕುಂತೇವೆ,
ಹಾ ಇದ್ರ ಏನ್ ಮಾಡೋದು? ಹೌದ್ಲಿ.
ಅಷ್ಟ್ ಮಾಡೋನ್ ತಗೋಣ.
ಚಿಕನ್ ಮಾಡವ್ರ ನೀವಿಬ್ರು.
ಹಾ ಅಷ್ಟ್ ಮಾಡ್ಬೇಡ ಇವತ್ತ.
ಹ್ಮ್ ಮಸ್ತ್ ಆಕತಿ.
ಇಬ್ರು ಯಾಕೆ ಇಷ್ಟ್ರು ಮಾಡೋಣ ತೋರಿ.
ಹಾ
ಏ ಎರಡು ಸಣ್ಣ ತುಕಡಿ ತಿಂತಾನ ತಗೋ, ಇರ್ಲಿ. ಸಣ್ಣ ಮೆತ್ತನು ಎರಡು ಗುಡ್ದ ಹಾಕ್ಬಿಟ್ರೆ ಹೊಡಿತಾನ.
ಹೋದ್ ಸಲ ಹಿಂಗ ಅಂದ್ರಿ, ಹಿಂದ್ ಬರಬ್ಬರಿ ಬಾರಿಸಿದ್ರಲ್ಲ ನನಗ.
ಹ್ಮ್
ಅದ್ನ್ಯಾ ಹೇಳ್ತಾನ ಈಗ.
ವಾಸಲಿ ಏನ?
ಏನ್ ಮಾಡೇವ್ ನಾವ? ಅಲ್ಲ ವಾಸಲ್ ತಿಂದೇವಿಲ್ಲೇ, ಈ ತಿಂದೇವಿಲ್ಲ ನಾವ.
ನೀ ಬರೀ ನೀ ಫ್ರೀ, ನೀ ತುಮ್ನಿರಲ್ಲ. ನೀ ಬಂದ್ ಇಂಥ ಹಲ್ಕಡಿಗಿರಿನ ಮಾಡ್ತಿರ್ತೀನಿ. ಶಟ ಬಂದ್ ಅದೇನ ಅಂತಾರಲ್ಲ, ಬಂದು ಚಿಕನ್ ಮಾಡೋಣ ಅಂತಿ, ಆಮೇಲೆ ರೊಕ್ಕ ಯಾರು ಹಾಕಾವ್ರಿ ಇಲ್ಲಿ? ನನಗ್ ಚಿಕನು ಬೇಡ, ನಿಮ್ ಪಾರ್ಟಿನೂ ಬೇಡ, ನೀವು ಹೋಗ್ತಿದ್ರ ಹೋಗ್ ಬರ್ರಿ.
ಏ ಈ ಸಲಿ ಹಂಗ್ ಮಾಡೋದ್ ಬ್ಯಾಡ ನಾವ. ಅದ್ ಏನ್ ಬರ್ತತಲ್ಲ ಅಷ್ಟು ಕುಡಿಬೇಕಾರ ಶೇರ್ ಮಾಡ್ಕೊಳೋಣ್ರಿ.
ಹಾ ಅಷ್ಟ್ ಮಾಡ್ಬಿಡೋಣ, ಇದು ಮಸ್ತ್.
ಹೋದ್ ಸಲನು ಹಿಂಗ ಅಂದಿರಿ ನನಗ್ ನೀವ.
ಇಲ್ಲ ವಾಸಲಿ ಹಂಗೇನ್ ಅಂದ್ರಕ್ಕಿಲ್ಲ ನಾವ, ನೀನ ಮಾಡ್ಸಿದ್ದಿ ತಗೋ ಯಾವ್ದೋ ಒಂದ್ Party ಅಂತ ಹೇಳಿ.
ಹಾ
ಈ ಸಲಿ ಹಂಗೇನ್ ಮಾಡೋದ್ ಬೇಡ
ಮತ್ತ ಅದ್ರ ರೊಕ್ಕ ಮುಗ್ದ ಹೋತದ, ಬಾಳ ಕಾಲದಲ್ಲ ಆತ.
ಏ ಹಂಗಲ್ಲ ಅಣ್ಣ, ನೀ ಮೊನ್ನೆ ಹೊಸ ಗಾಡಿ ತಗೊಂಡಿದ್ದಿಲ್ಲ, ಅದಕ್ Party ಅಂತ ಹೇಳಿ ಕರ್ಕೊಂಡು ಹೋಗಿಲ್ಲ ನೀ?
ಏನ್ರ ಒಂದ್ ಮಾತಾಡಕ್ ಹೋಗ್ಬೇಡ್ರಿ, ಸುಳ್ಳ ಸುಳ್ಳ ಖಾಲಿ
ಯಪ್ಪ.
ಈಗೆಲ್ಲ
ಪೀಲಿ. ಈಗ ಸುಳ್ಳ ಆಗ್ಲಿಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಸುಮ್ನೆ ನೀವು ಹೊತ್ತ ಎಳಿಬೇಡ್ರಿ,
ಬೇಡ, ನಾ ಈಗ ಆಗಿದ್ದ ಆಗಿ ಹೋಗ್ಲಿ, ಈಗ ಈಗಿಂದ ಅಷ್ಟ ಮಾತಾಡ್ಬಿಡೋಣ.
ಏನಿರೋದು ಬರ್ಬರಿ ಹೇಳ್ರಿ ನನಗ.
ಏನೈತಿಲ್ಲ ನಾವ ಹಾ 4 ಮಂದಿ ಸೇರ್ ಮಾಡ್ಬಿಡೋಣ್ರಿ.
ಹಾಕೊಂಡ್ಬಿಡೋಣ್ರಿ, ಒಟ್ಟರು ಶೇರ್ ಮಾಡೋಣ್ರಿ.
ಈಗ ಏನ ನನ್ ಕಡೆ ಅಂತೂ
ಏ 4 ಮಂದಿ ಯಾಕೆ 5 ಮಂದಿ ಇದೇವಲ್ಲ ಕಾಕಾ.
5 ಮಂದಿ ಹೌದ್ಲಿ.
ಕಾಕಾಕ್ ಫೋನ್ ಹಚ್ಚುನ್ ತಗೋ, ಬರ್ತಾನ.
ಆತು. ಸಿದ್ದನ ಫೋನ್ ಹಚ್ಚ.
ಅಲ್ಲಿ ಇರ್ತಾನ ಬಾವ, ಫೋನ್ ಹಚ್ಚೋದ್ ಯಾಕ? ಫೋನ್ ಹಚ್ಚಿದಕ್ ಮತ್ತ ಅವ ಅಲ್ಲದನ ಇಲ್ಲದನ ಅಂತ ಸುಳ್ಳು ಹೇಳ್ತಾನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಟ್ಟಿ ಮೇಲೆ ಕುಂತಿರ್ತಾನವ. ಡೈರೆಕ್ಟ್ ಹೋಗೋಣ, ಹೋಗಿ ಮಾತಾಡಿದ್ವಿ ಅಂದ್ರ ಮುಂದಿನ ಮುಂದ್ ವಿಚಾರ.
ಈಗ ನಿಮ್ ಕಡೆ ರೊಕ್ಕದ ಅದಾವನ?
ಏ ನಮ್ ಕಡೆ 50 ರೊಕ್ಕ ಅದಾವ.
ಏ ಹಾಕೋನಲ್ಲ, ಹಾಕು ಕಿಸಿದಾಗ ಕೋಟಿ ಗಟ್ಲೆ ಇಟ್ಕೊಂಡ್ ಬರ್ತಾನವ.
ಹಾಕ.
ಈಗ ಹೆಂಗ್ ಮಾಡೋಣ? ಚಿಕನ್ ತಗೊಳ್ಳೋಣ, ಅದಕ್ ವ್ಯವಸ್ಥೆ ಏನೇನ್ ಬೇಕು ಅವನ್ನೆಲ್ಲ ತಗೊಳ್ಳೋಣ, ಎಣ್ಣೆ ತಗೊಳ್ಳೋಣ, ಇಷ್ಟು Party ಮಾಡ್ಕೊಳ್ಳೋಣ. ಈಗ ಅದ್ ಎಷ್ಟ್ ಅಮೌಂಟ್ ಆಗಿರ್ತದಲ್ಲ ಟೋಟಲ್, ಇಷ್ಟು ಡಿವೈಡ್ ಮಾಡೋಣ, ಇಷ್ಟು ಕೂಡ ಹಂಚ್ಕೊಂಡ್ ಬಿಡೋಣ.
ನಾನ್ ಕಾಲ್ ಮಾಡೋಣ ತಗೋ.
ಅಷ್ಟ್ ಆಗ್ಬಿಟ್ರೆ ಯಾಕೆ ಸುಮ್ಮನೆ ರಿಸ್ಕ್ ಬೀಳಲ್ಲ?
ಆತ ಆತ, ಹಾ ಆತ ಆತ, ಅಷ್ಟ್
ಹ್ಮ್
ಹೌದಲ್ಲ?
ಮಾಡೋಣ ತಗೋ.
ನೀನು ಲೇ ನಿಮ್ ಮನ್ಯಾಗ ಒಂದ್ 50 ರೂಪಾಯಿ ಇಸ್ಕೊಂಬಾ.
ನಡಿ.
50 ಯಾಕ
50 ಯಾಕ್ಲೆ?
ಹಾ
500 ರೂಪಾಯಿ ಇಸ್ಕೊಂಬರ್ತಾನೆ.
ಹಾ ಬಿಡ, ಅವನ್ ಕಡೆ ರೊಕ್ಕ
ಬಾ, ಆ
ಹ್ಮ್ ತಿಂಡಿನ ಬಾಳ ಬಿಡ್ಲಿ ಅವಂಗ.
ಬ್ಯಾಡ.
ಕಾಕಾಗ ಹೋಗಿ ಬೆಟ್ಟ ಹಾಕೊಂಡೀಗ ಅಲ್ಲಿ ಇರ್ತಾನವ. ಹೋಗಿ ಹಿಂಗ ಹಿಂಗ ಮಾಡಾತೇವಪ್ಪ ಅಡಿಗೆ ಇಷ್ಟಂತ ಹೇಳಿದ್ವಿ ಅಂದ್ರ ವ್ಯವಸ್ಥೆ ಮಾಡ ಅಂತ ಹೇಳೋಣ. ಹೇಳಿದ ಆದ್ಮೇಲೆ ಅಮೌಂಟ್ ಅವನ್ ಕಡೆ ಹಾಕ್ಸಾಕ ಹಚ್ಚೋಣ. ಅದಕ್ ನಮ್ ಮಾತ್ ಕೇಳೋದಿಲ್ಲ ಅವ.
ನಾ ಹೇಳ್ತಾನ ಬರ್ರ ಅಮ್ರ, ಅವ್ನ್ ಹೇಳ್ತಾನೆ, ನನ್ ಮಾತ್ ಕೇಳ್ತಾನ ಬಾ, ಅವ್ನ್ ಕಾಕಾಗ ಹೇಳೋಣ ಬಾ ಬಾ.
ಹಾ ನೀನ ನೋಡಿ ಈಗ ಮುಂದಾಳತ್ವ.
ಏ ಕೇಳ್ತಾನ ಕೇಳ್ತಾನ, ಇವನ್ ಮಾತ್ ಕೇಳ್ತಾನ.
ನೀ ಕೆಂಪ್ಯಾ, ನೀ ಬಾಳ ಅರ್ಸು ನಾಟಕ ಮಾಡಿದೆ ಅಂದ್ರ ಮತ್ತೆ
ಬಾನಿ ಬಾನಿ. ಇಲ್ಲ ಮರ, ಸಂಡೆ ಐತಿ ಚಂದಾಗಿ
ಇಲ್ಲ ಇಲ್ಲ
ನನ್ ಮಾತ್
ನೆಮ್ಮದಿಯಿಂದ ಏನ್ ಮಾಡವ ತಿಂದ.
ಅಲ್ಲಣ್ಣ, ನೀ ಹೇಳಿಕ್ಯಾಗ ಇದು ಮಾಡಸ, ಮುಂದಿಂದ ಮಾಡೋಣ.
ಆತ್ ಬರ್ರಿ.
ಹ್ಮ್
ಮತ್ತೇನ್ ಸೊನ್ನೆ ಮಾಡ್ತಿರ್ಲೇ ನೀವು?
ಏನ್ ಕೇಳತಂತ.
ಸಣ್ಣ ಅಲ್ಲ ಮರ, ಇಲ್ಲೇನೋ ಹೊಲಸೈತೈತೆ ನಾಳವ.
ಮತ್ತ ಈ ಸಲ ಏನ್ರ ಮತ್ ಮತ್ ಮೊದ್ಲ ಹೇಳ್ ಮತ್ತ ಅವಂಗ ಅದೇನ ಅಂತಾರಲ್ಲ ಈಗ, ಮತ್ತ ಅವಂಗಂತೂ ಹೇಳುದಾತ.
ಹ್ಮ್
ಡಬ್ರಿ ಅವಸ್ಥಾ ಇವ್ ಮಾಡಿಸ್ಬಿಡು ನಾವ.
ಹ್ಮ್ ಅವಂಗ ಹೇಳ್ಬಿಡೋಣಲ್ಲ.
ಏ ಬರ್ಲಿ, ನೀ ಹೋಗಿ ಅವನ ಡಬ್ರಿ ಗಿಬ್ರಿ ಏನೇನದ ನೋಡ, ಅವನ್ನೆಲ್ಲಾ ತಗೊಂಡ ಬಂದ್ಬಿಡು ಹೋಗ್. ಇಲ್ಲೇ ಹೋಗ್ಬಿಡು, ಮತ್ತೆ ಯಾಕೆ ಅಲ್ಲೇ ಅದಾವ ಎಷ್ಟು ಕುಡ್ಸಿ. ಹಾ ನಡಿಪ.
ನಡ್ರಿ ಅವ್ನ್ ಕಾಕಾನ ಇಲ್ಲೇ ಮಕ್ಕೋಣ ಅಂತಡಿ ಇಲ್ಲೇ.
ಇಲ್ಲ, ಇಲ್ಲದಾನ ಮಕ್ಕಳ ಇಲ್ಲೇ. ನೀನೇ ಹೇಳೋದ್ ಮತ್ತ ನಮ್ಮ ಮಾತು ಕೇಳೋದಿಲ್ಲ ಮೊದ್ಲ, ಹೌದಲ್ಲ?
ಸಿದ್ದಣ್ಣ, ಏ ಸಿದ್ದಣ್ಣ, ಯಾಕೋಪ ಮಕ್ಕೊಂಡಿದ್ಯಲ್ಲೋ?
ಏನಪ್ಪಾ ಮೂರು ಮಂದಿ ಕೂಡೆ ಬಂದಿರಲ್ಲ?
ಏನಿಲ್ಲ, ಮತ್ತ ಐತಾರ ಇವತ್ ಬ್ಯಾಸರ ಆಗಿತ್ತ, ಹಿಂಗಾಗಿ ಹೊಲಕ್ ಹೋಗಿ ಏನಾರ ವ್ಯವಸ್ಥಾ
ಹಾ,
ಬಾಯ್ಸಿ ಬಾಯ್ಸಿ ಮಾಡಿಕೊಳ್ಳೋಣ.
ಏನಪ್ಪಾ ನಿಮ್ ವ್ಯವಸ್ಥೆ ಮತ್ತ?
ಏನ್ರ ವ್ಯವಸ್ಥಾ?
ಚಿಕನ ಏ ಮಂಗ್ಯಾಗೋಡ್ರ್ಯಾ, ಹಿಂದಕ್ಕ ಇದ್ ಮಾಡಿತ್ತ, ಯಾರು ರೊಕ್ಕನ ಕೊಡ್ಲಿಲ್ಲ. ಅವಂಗ ಎಷ್ಟ್ ತ್ರಾಸ ಆಕೈತಿ.
ಈಗ ಅವ್ರಿಗೆ ಹೇಳಿ ಬಂದ ನಾನೀಗ.
ಅವ ಗಂಡ ಮಗ ಹುಟ್ಟಿದ Party ಕೊಟ್ಟ ಅಂತ ತಗೋ ಹಿಂದ್ ಬಿದ್ದಿದ್ದ.
ಏ ಹಂಗಲ್ಲಿ ಹೊಸ ಗಾಡಿ ತಗೊಂಡಿದ್ದಾವ, ಹೊಸ ಗಾಡಿ ಅದ.
ಏ ಮತ್ತೆ Party ಚಲೋ ಮಾಡ್ರಿ ನೋಡ, ಆಗಳಾಗ ನನಗ ಅದ್ನ ಅಂದಾರ ಅವ್ರ. ಈಗ ಆಗಳಾಗ ಈಗ ಎಷ್ಟರು ಕೂಡಿಸಿ
ಈ ಹಿಂದಿದ್ದ ಕೇಳಕತ್ತಿ ನೀನ, ಈಗಿನ ಕೇಳ ಶೇರ್ ಮಾಡ್ರಿ.
ಹಂಗಲ್ಪ ಕಾಕ, ನಾವೇನಂದೇವಿ, ಈಗ ಇದು ತಗೊಳ್ಳೋಣ, ಈಗೆಲ್ಲ ತಗೊಂಡ್ ವ್ಯವಸ್ಥೆ ಮಾಡ್ಕೊಳ್ಳೋಣ.
ಹಂಚಪಾಲ್ ಮಾಡೋಣ ಅಂತ ಹೇಳೈತಿ.
ಎಷ್ಟ್ ಅಮೌಂಟ್ ಆಗಿರ್ತದಲ್ಲ ಒಬ್ಬ ಹಾಕ್ಲಿ ಈಗ, ಆಮೇಲೆ ಡಿವೈಡ್ ಮಾಡಿ ಇಷ್ಟು ಹಂಚ್ಕೊಂಡ್ಬಿಡೋಣ ಅದನ್ನ, ಹೌದಲ್ಲ?
ಅಷ್ಟ್ ಮಾಡ್ಬಿಡ್ಲಿ, ತಗೋ ನಡಿ, ನೀನ ತಗೊಳಗ.
ಹ್ಮ್ ಹ್ಮ್ ನಡಿ
ಬ್ಯಾಡ, ಅವ್ರ ಕಡೆ ಯಾವ ಕಡೆ ರೊಕ್ಕ ಇಲ್ಲ ಅಂತ, ನಾನು ರೊಕ್ಕ ತಂದಿಲ್ಲ,
ಮತ್ ರೊಕ್ಕ ಇರ್ಲಿಕ್ರಿ Party ಅದಕ್ಕ.
ರೊಕ್ಕ ಇಷ್ಟು ಆಮೇಲೆ ತೊಗೊಂಬಂದ ಅಂದಾರ ಸಿದ್ದಣ್ಣ.
ಅಣ್ಣ, ನೀನ ಹೇಳುವಪ್ಪ, ಅವ್ನ್ ಕಾಕ ನಮ್ಗ ಆದಾಗ ಹಂಗ ಮಾಡ್ತಾನಟ.
ಇಲ್ಲ ಇಲ್ಲ, ಆಮೇಲೆ ಇಷ್ಟರು ಕೊಡ್ಸಿ ನಾ ಸೀರಿಯಸ್ ಆಗಿ ಹೇಳ ಬಂದೇನೆ, ಹೋದ ಸಲ ನನಗೆ ಮಾಡ್ದಂಗ ಮಾಡುದಿಲ್ಲ ಅಂತ ಅಂತಂದೆ.
ಹಾ,
ಮತ್ ನನ್ನ ಭಾಷೆ ಅಂದ ಮತ್ತೆ ಹಿಂಗ್ ಮನೆ ಮಾಡಿದ್ರ ಅಂದ್ರ ಮತ್ ನಾ ಕೇಳವಲ್ಲ ಅಂತ ಇಷ್ಟರು ಹಂಚಪಾಲ್ ಮಾಡುದಂತ ಹೇಳೈತಿ. ಈಗ ನಿನ್ ಕಡೆ ರೊಕ್ಕ ಅದಾವು, ನೀ ಹಾಕಿ ಹೆಂಗಾರ ಮಾಡ್ಬಿಡಪ್ಪ, ಏನಾಗಲ್ಲ.
ಈಗ ಸದ್ಯಕ್ಕ ಕೊಡಿಸ್ಬಿಡಕ್ಕ.
ನಿಮ್ಮಿಬ್ಬರ್ನು ನಾ ನಂಬೋದಿಲ್ಲ, ಹೇಳಾಕತ್ತಾನಲ್ಲ, ನಿನ್ ಜವಾಬ್ದಾರಿ ನೋಡಪ್ಪ.
ಈಗ ನನ್ ಮೇಲರ ವಿಶ್ವಾಸ ಐತಲ್ಲ, ನನ್
ಆಯ್ತಪ್ಪ, ನಾವ್ ಕೊಡ್ಲಿಕ್ಕೆ ನಾವ್ ಕೊಡ್ದ
ಆಯ್ತ
ಜವಾಬ್ದಾರಿ ಬಿಡ,
ಅಂತ ತಗೋ.
ಹ್ಮ್
ನನ್ ಜವಾಬ್ದಾರಿ ಬಿಟ್ಬಿಡೋದನ್ನೆಲ್ಲ.
ಲೇ, ನೀವ ಹೋಗಿ ಚಿಕನ್ ಅದು ತೊಗೊಂಬರ್ರಿ, ಹೋಗ ಸಂತಿ ಮಾಡಣ.
ಏನೇನ್ ಬೇಕು ನೋಡು ಸಂತಿ, ಬರ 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 ಪದ್ಧತಿ ತೊಗೊಂಬರ್ಬೇಕಾ. ಮತ್ ಮೊದ್ಲ ಹೇಳ್ತಾನೆ,
ಆಯ್ತು ಆಯ್ತು ಆಯ್ತು.
ನನ್ ಕೈಯಾಗ ಒಂದ್ ಕೊಡು,
ತೊಗೊಂಬಂದ್ ಆದ್ಮೇಲೆ ಅವ್ನ್ಗೆ ಇಷ್ಟು ರೊಕ್ಕ ಕೊಡ್ಬೇಕ್, ಮತ್ ಇಷ್ಟು ಕೊಡಿಸಿ ಅದನ್ನ ಹೇಳಾಕತ್ತಾನೆ. ನೀ ಮತ್ತೆ ಅಲ್ಲಿ ಮನ್ಲಿ ಹಂಗ್ ಮಾಡಿದ್ರು ರೊಕ್ಕ ಬಂತಂದ್ರೆ ಒಂದ್ ಮಕ್ಳು ಕಟ್ತೈತ್ ನೋಡ ಆಗ್ಲೇ.
ಹಾ ಹಾ, ನಡಿ
ಏ
ನನ್ ಕೈಯಾಗ ಒಂದ್ ಕೊಡು,
ನಡ್ರಿ, ಬರೇ
ಇಲ್ಲ ಇಲ್ಲ ಇಲ್ಲ,
ನನ್ ಕೈಯಾಗ ಒಂದ್ ಕೊಡು.
ಮಾತಾಗಿತ್ತ.
ನನ್ ಕಡೆ ಇಲ್ಲ.
ನಡಿ ಗರ ನಡಿ.
ಚಿಕನ್ ಚಲೋ ಕೊಡ್ತಾನೆ ಇಲ್ಲಿ ಮತ್ತೆ ಅಲ್ಲಿ.
ಏ ಮಸ್ತ್ ಕೊಡ್ತಾನ ಬಾ ಅವ್ನ ಪಕ್ಕ ನೋಡ್ ನೋಡ್ ನಿನಗೆ ಎಂತದ್ ಬೇಕಂತ ಆರ್ಸ್ಕೊ ಮೆತ್ತಂದ ಏನ
ಏ ಚಿಕನ್ ಇಲ್ಲೇ ಐತಿ.
ನೋಡಕ್ ಅಲ್ಲಿ
ಏ
ಹೇಳ್ತಾನಂತ.
ಬಂದಿದ್ದಲ್ಲ ಮರ.
ಅಣ್ಣ, ಹೇಳು ಕೈಲಿ ಒಂದ್ ಸ್ವಲ್ಪ ಒಂದ್ ಅರ್ಧ ಕೆಜಿ ಜಾಸ್ತಿನೇ ಹೇಳ್ಬಿಡು.
ಬಂದರ ಬಾ, ನೀ ಯಾಕೆ ತಲೆ ಕೆಡ್ಸ್ಕೋತೀನಿ? ನಡಿ
7 ಕಿಲೋ ಹೆಚ್ಚಿಗೆ.
ಹಾ,
ನಡಿ ನಡಿ ಹೇಳ್ತಾನ ನಡಿ ನೀನು. ಹೆಂಗಪ್ಪ ಚಿಕನ?
230.
230?
ನೋಡಿ ಇಡೀ ಹೊತ್ತಮ್ಮ, ಡೈಲಿ ಬರ್ತೇವೆ ನಾವು ಇಲ್ಲಿ.
ಹಾ, 120 ಹೇಳಿ ಬಿಡ, 120 ಇಡಿ.
ಬೇಡ.
ಹಾ,
ಇದೇ ಫ್ರೆಶ್ ಐತಿಲ್ಲ?
ಬಾಳ ಜಿಗಿದಾಡ್ತಿರ್ತಾನ ಇವ.
ಕುತ್ತಿಗೆ ಹಾಕ್ಬಾರಪ್ಪ. ನಂದಲ್ಲ ಮರ.
ಅಟ್ ಒಗ ತೆಗಿರ್ಬೇಕ್ ನೋಡಪ್ಪ, ಬಾಯಾಗ ಇಟ್ರ ಮೊಕ್ಕ ಅನ್ಬೇಕ. ಹಾಕ್ ಹಾಕ್ ಪ್ಲಾಸ್ಟಿಕ್ನ ಹಾಕ್.
ಜಾಸ್ತಿ ಹಾಕಿದೇನೆಲ್ಲ.
ನಾವು
ಎಷ್ಟಾತಿದೆ?
220.
ಇದನ್ ಕಾಕಾ ಕೊಡ್ತಾನ ಅಂತ ನೋಡ,
ಯಾವಾಗಿನ ಬಾಕಿಯೋ
ಹಿಂದೆಂದು ಇದನ್ನ ಸೇರ್ಸೆ ಕೊಡ್ತಾನ ತಗೋ.
ಎರಡು ಕೂಡ ಕೊಡ್ತಾನ.
ಏ ಮರ, ಅವನ ಹೇಳ್ ಕಳ್ಸ್ಯಾನ ಮರ ಈಗ
ನೀನ ಫೋನ್ ಹಚ್ಚ ಹೇಳ ಅವಂಗ ಕೊಡ್ತಾನಂತವ.
ಫೋನ್ ಹಚ್ಚ ಬೇಕಾಗ.
ಅವನ ಅಂದಾನ ನನಗ್ ಫೋನ್ ಹಚ್ಚ ಅನ್ಬೇಕಾರ ಅವಂಗ ಅಂತ ಹೇಳಿ ಕೊಡ್ತಾನ ತಗೋ.
ಇಸ್ಕೋ ಅವನ್ ಕಡೆ.
ಕೊಡ್ತಾನಂತ ಮನುಷ್ಯ ಅದಾನ,
ನಡಿ ಆತು, ಇಲ್ಲಿ ವ್ಯವಸ್ಥೆ ಆತ ನಡಿ.
ಇಲ್ಲೇ ಅಟ್ ಕಾಯಿಪಲ್ಲೆ ಅಂಗಡಿ ಐತಿ. ಇಲ್ಲೇ ಒಂದ್ ನಾಲ್ಕು ಟಮಾಟಿ
ಇಲ್ಲೇ ಕಾಯಿಪಲ್ಲೆ ಹಿಂಗ್ ತಗೊಂಡ್ಬಿಡೋಣ.
ಇಲ್ಲೇ ಮಸ್ತ್ ಸಸ್ತಾ ಸಿಗ್ತಾವ.
ಅಲ್ಲ, ಬೆಳ್ಳುಳ್ಳಿ, ಟಮಾಟಿ,
ಹಾ,
ಎಲ್ಲ ಐತೆ ಅಂಗಡಿ.
ಉಳ್ಳಾಗಡ್ಡಿ
ಏನ್ ಕೊಡ್ರಿ?
ಹೆಂಗ್ ಕೆಜಿ ಟಮಾಟಿ?
ಎಲ್ಲ ಒಂದೊಂದ್ ಬುಟ್ಟಿ ಕೊಟ್ಬಿಡೋಣ.
ಟಮಾಟಿ 40 ರೂಪಾಯಿ ಕೆಜಿ ರೀ.
ನೋಡಿ ಇಡೀ ಮರ ದಿನ ಬಂದೈತಿವಲ್ಲ.
ದಿನ ಬಂದಿರೋ ರೈತರು ಬಾಳ ಕಷ್ಟದಾಗ ಅದಾರ ಈಗ. ಇದ ರೇಟ್ನಾಗ ನಡಿತೈತಿ.
20 ರೂಪಾಯಿ ಕೊಟ್ರೆ ನಿನ್ನೆ.
35 ರೂಪಾಯಿ ಕೊಡ್ತೇನೆ ತಗೋರಿ.
ಎಲ್ಲಾ ಕೊಡ್ಸ ಗುತ್ತಿಗೆ ಕೊಡ್ತಾ ತೋರ ಮರ, ಒಂದ್ 50 ರೂಪಾಯಿ ಕೊಟ್ರ. ನಡ್ರಿ ಬಾ, ನಡ್ರಿ. ಮತ್ತೇನ್ ತಗೊಳುದು ಈಗ? ಹಾ, ಮಸಾಲೆ ಪಸಾಲೆ ಇಲ್ಲೇ ಮಂಜಪ್ಪನ ಅಂಗಡಿ ಎಲ್ಲಾ ಸಿಗ್ತತಿ.
ಹಾ, ಇಲ್ಲೇ ತಗೊಂಡ್ಬಿಡೋಣ ಪ್ಲೇಟ್ ಗೀಟ್ ಎಲ್ಲ.
ಇಲ್ಲಿ ಎಷ್ಟು ಏನೇನ್ ಉಳ್ದ ನೋಡ, ಎಲ್ಲಾ ಕೊಡು ಇಲ್ಲೇ. ನಮಸ್ಕಾರ ರೀ ಸಾವ್ಕಾರ.
ಅಣ್ಣ, ಮತ್ತೆ ಏನೇನ್ ಬೇಕು ನೋಡು.
ಒಂದ್ ಸ್ವಲ್ಪ ಎಣ್ಣೆ ಕೊಡ.
ಸ್ವಲ್ಪ ಅಂದ್ರೆ ಎಷ್ಟಿದೆ ನಿಮ್ದು ಚಿಕನ್ ಕ್ವಾಂಟಿಟಿ?
ಒಂದ್ 4 ಮಂದಿ, 1 ಕಿಲೋ, ಒಂದ್ 200 ಗ್ರಾಮ, 200 ml.
ಮಂಗ್ಯಾನ ಮಕ್ಳ ಚಿಕನ್ ತರ್ತಾನೆ ಸಂತಿ ತರ್ತಾನೆ ಅಂತೇಳಿ ಹೋಗ್ಯಾರ. ನಾನರ ಮಾಡೋ ಜಗಕ್ ಬನ್ನಿ ಹೊಲಕ್ಕ, ಇನ್ನು ಬಂದೇ ಇಲ್ಲ ಹಿರ್ದಾಳ ಹಡ. ಯಾವಾಗ ಬರ್ತಾರೋ ಏನೋ. ರೊಕ್ಕ ಅಂತೂ ಇಸ್ಕೊಂಡ ಹೋಗ್ಬಿಟ್ಟಾರ. ಮನಿ ಮಾಡ್ದಂಗ ಮಾಡ್ತಾವೋ ಏನೋ. ಈ ಸರಿಗೆ ಬಿಡು ಮಗ ಅಣ್ಣನ ಹೋಗಿ ಕುಂಡಿರ್ತಾನೆ, ಯಾವಾಗ ಬರ್ತಾರೋ ನೋಡ್ತಾನೆ. ಚಿಕನ್ ಅನ್ನೋತ್ತಿಗೆ ನಮ್ದು ಜೀವ ಚೊರ್ರ ಅನ್ಬಿಡ್ತೈತೆ. ತಿನ್ನಾಕ್ ಬರೋಬೇಕಲ್ಲ ನೋಡೋಣ. ಅಡ್ಗೆ ಎಲ್ಲಿ ನನ್ನ ಮಾಡಕತ್ತಾರ ಏನೋ ನಮ್ಮ ಓಂಕಾರ ಮಾಡ್ತಾನೋ.
ಏನ್ ಮುತ್ಯ ಒಬ್ಬ ಹೋದ, ಎಣ್ಣೆ ತರಕ್ ಹೋದ, ಇನ್ನೂ ಬರವಲ್ಲ ಲೋ ಮರ.
ಹೋಗಿ ಒಂದ್ ತಾಸಿನ ಎಳೆ ಆತು ಅಣ್ಣ ಹೋಗಿ.
ನಾವು ಸಿದ್ದಣ್ಣ ಬೈಕೊಂತ ಕುಂತಿರ್ತಾನ ನಮ್ಗ.
ಮಳಿ ಒಂದ್ ಆಗ್ ಚಲೋ ಆತು, ಮಾಡಾಕೈತಿ.
ಪಟ ನಡಿಯಪ್ಪ, ಮತ್ ಮಳಿ ಬಂದ್ ಗಿಂದಿತ್ತ ನಾವೊಬ್ಬ ಏನ್ ಒದ್ರಾಡ್ತಾನ ಏನೋ ಮಾರ.
ಹೋಗಿ ನಡಿಯೋಣ. ಅವಂಗ ನೋಡ್ದ, ಅವ್ ಮತ್ತ ಕಟ್ಟಿ ತಗ ಕೇಳಣ್ಣ ಹುಡುಗಗ ಅತ್ತ ಹೋಗ್ಯಾನ ಅವನು. ಅಣ್ಣ, ಕಾಕ ಬಂದ್ ಕುಂತ ಬಾಳ ಹೊತ್ತಾಗೈತಿ ಅಣ್ಣ.
ಇಲ್ಲೇ ಕುಂತಾರ ಮರ. ಮಕ್ಕನ ಮಾರಿ ನಮಗೆ ಕರ್ರ ಮಾಡ್ಯಾನ, ನೀನ್ ಏನೈತಿ
ಅದ ಅಂತ ನೇನ ನೀನ ಸಂಭಾಸ್ಕೋದಪ್ಪ ಅವನು
ಬಾ. ಹಂಗ ವ್ಯವಸ್ಥೆ ಮಾಡಿ ಸಣ್ಣಗ ಹಾಕಂತಾನೆ ಎಲ್ಲ.
ಅದ ಅಂತ ನಾನು ಮೊದ್ಲು ನಮ್ ಕಂಡ್ರ ಬೈತಾನ ಎಲ್ಲ ಒಲಿ ಉಡಿದ್ದೈತಿ. ಬಡ ಬಡ ಮುಂದಿನ ವ್ಯವಸ್ಥೆ ಮಾಡೋಣ ಪಟ್ನ.
ಕಟ್ಟಿಗೆ ಎಲ್ಲ ತೋರಪ್ಪ ಸಗಸ
ಬಾ ರೋಕ ಕಾಯದ್ ಬಾ.
ಲೇ ಯಾವಾಗ ಬರುದ್ರಲಿ ನೀವು? ನನಗಂತೂ ಆಗೋದಪ್ಪ. ಕಟ್ಗಿ ಪಟ್ಗಿ ಮುರ್ಕೊಂಬರ್ರಿ, ಹಿಂದ್ಗಡೆ ಒಲಿ ಒಚ್ಚಾಕ್ ಬರ್ತೈತಿ. ಹೋರಿ ಹೋರಿ.
ಸರಿ ರೊಟ್ಟಿ ತರದ್ರಾಗ ಲೇಟ್ ಆತ್. ಎಲ್ಲಿ ನನ್ನ ಬೈತಾನಪ್ಪ ಮಾರ ಕಾಕ ಒಬ್ಬ.
ಹಗ್ಗು ನೀನ ಬಣ್ಣಲ್ಲಿ ಇವ್ನ್ ಹಿರ್ದಾಳ. ಲೇ ನೀವು ರೊಕ್ಕ ಇಸ್ಕೊಂಡಿದ್ದ ಯಾವಾಗ, ಸಂತಿ ಮಾಡೋದು ಯಾವಾಗ, ಅಡ್ಗೆ ಮಾಡೋದು ಯಾವಾಗ?
ಓ
ಏ ಹೋಗ್ಲಿ, ಅವ್ ಯಾಡ ಗುದ್ದಾಡಕತ್ತಾವ ನೋಡ್ ನಡಿ ಹೋಗಲಿ.
ಅಲ್ಲ, ಅವ್ರ ರೊಟ್ಟಿ ಮಾಡಾಕತ್ತಿದ್ರ ಇಲ್ಲಿದ ಬಾರ್ ಅಂಗಡ್ಯಾಗ್ನು ಗದ್ಲಿತ್ತ. ಏನ್ ಮಾಡ್ಲಿಪ್ಪ ನಾನ? ಎಲ್ಲಾ ನನ್ ಮಗ ಬೈತಿರಪ್ಪ ಮರ.
ಎಲ್ಲಾ ರೆಡಿ ಮಾಡ್ಕೊರಿ ಮೊದಲ. ಕಿಸಬಾಯ.
ಮಾರಿ ಹಾಕೋಣ ರಾಜು.
ಬಂದ್ ನೋಡೋದ.
ತೋರಿಪ್ಪ.
ಮಾಡ್ಕೊಂಡ ಬಂದಿನಿ, ನೀನ ಮಾಡಿ ತೊಗೊಂಬಂದ್ಯ.
ಇವ ಬಾವ ರೊಟ್ಟಿ ಮಾಡ್ಸ್ಕೊಂಬ, ಇವ ಕಟ್ಟಿಗೆ ಕಡ್ಕೊಂಬ ನನ್ನ ಇವ ಅತ್ತಾಗ ಹೋಗ್ಬಿಟ್ಟಾನ.
ಮತ್ತ ಅವ್ರ ಮಾಡಕತ್ತಿ. ಆತು.
ಸಿದ್ಧ ನಾವು ಬೈಕೊಂಡ್ ಕುಂದಿರ್ತಾನ, ನೀವು ಒಂದ್ ತಾಸು ಕುಂದಿರ್ತೀರಪ್ಪ ಬರೇ ಅವ್ನು ಅಂತ.
ಏ ತೋಣ.
ಬಾ ಮರ, ಬಡ ಬಡ ಬಾ ತೋ. ಎಲ್ಲಾ ತೊಂಬಂದ.
ಬಾಯಿ ನೋಡಿ ನಾವು ಕೆಂಪ ಅಂಜಿ ಅಂತ ಬರೀ ನಾಟಕನ ಭಾಳ ಆತಲ್ಲ ನಿಂದ.
ನಾನ್ ಹೌದೌದು, ನನ್ ಕಂಡ್ರ ಆಗುದೇ ಇಲ್ವಾ ನಾ ನಿಮಗೀಗ.
ಹಂಗ ಬಯಾಕತ್ ಬಿಡ್ತೀರಿ. ಅಲ್ಲಿ ಎಲ್ಲಿ
ಶಾನ್ಯಾಗ ಬರ್ರಿ, ಶಾನ್ಯಾಗ ಕೊಂಡ್ಕೋ ತಳಗ.
ಕಟ್ಟಿಗೆ ಎಂತಾವ್ ತಂದಿಲ್ಲ, ಅವ್ನ್ ಫುಲ್ ಹಸಿ ಅದಾವಲ್ಲಿ, ಒಣಾವು ತಗೊಂಬರ್ಬೇಕಲ್ಲ.
ಮಳಿ ಆಗೇತಲ್ಲ ಅದ ಹಿಂಗಾಗಿ ಆಗೇತಿ.
ನಿನ್ನೆ ಮಳಿ ಆತಲ್ಲ.
ನಾನು ಚಿಕನ್ ಹಾಕ್ಲೆ?
ಹಾಕ್ ತೊಳಿಪ ಅದನ್ನ ಮೊದ್ಲೇ ಕಟ್ ಹಾಕ್ತಗೋ ದಾಳಿ ಮತ್ತು ನಾನ ಮಾಡುದ ಇವತ್ತು.
ಏ ನೀ ಮಸ್ತ್ ಮಾಡ್ತೀವ ಅಣ್ಣ.
ಹಾ ಮಸ್ತ್ ಮಾಡ್ತಾನೆ ಕೇಳಿ ಏನ ಮತ್ತೆ ತಿಂತಿ.
ಅಣ್ಣಿ ಸಲಿ ಮಾಡಿದ್ದಿಲ್ಲ ಅಣ್ಣ ಮತ್ತ.
ಇವತ್ ಮಾಡ್ತಾನಂತ ಬರಬ್ಬರಿ ಮಾಡ್ತಾನೆ ನಿಮಗ್, ಮಸ್ತ್ ಮಾಡ್ತಾನಂತ.
ಏ, ಚಲೋ ಮಾಡ್ತೀಪ, ಹಂಗೇನಿಲ್ಲ ಅಡಿಗೆ. ಅದಕ್ ನಿನ್ ಕೈಯಾಗ ಹಚ್ಚೋದು ಇಲ್ಲ ಅಂದ್ರ ನಾವ ಮಾಡಿಬಿಡ್ತಿದ್ವಿ.
ಹಲೋ,
ಸೈ ಸೈ, ನೀನ್ ನಿಷೇಧ ಆಗೈತಿ, ಸುಮ್ನೆ ಯಾಕೆ ಹಿಡಿತಿ ಅದನ್ನ?
ಏ ಅಂಗಡಿ ಬಂದ್ ಮಾಡೇನ ಉಪಾಯ, ಈಗ ಇಲ್ಲಿ ಹೊಲಕ್ ಬಂದಿದ್ದೆ.
ಕುಡ್ದೇ ಇಲ್ಲ ಮಾರಾಯಣ.
5 ಗಂಟೆ 5:30 ತೆಗಿದೆ ನೋಡಪ್ಪ.
ಇನ್ನ ಸಾಕ ಕೊಂಡ ತಂದಂಗ ಮಾಡ್ತೀಯಲ್ಲ ಅವನ.
ಈಗ ಒಬ್ಬ ಫೋನ್ ಹೆಂಗ್ ಮಾತಾಡ್ಬೇಕು
ಯಾಕ?
ಸಾಕ
ಕುಂತ ನೋಡಿ.
ಯಾಕ
ಕೈಯ
ಕೊಡ್ತಂತ ಬರ್ತಾನಂತ ಸಾಯಂಕಾಲ. ಹಾ
ಲೆಗ್ ಪೀಸ್ ಬಾಳ ಹಾಕಿಲ್ ಬಿಡು ಇದ್ರಾಗ.
ಏ ಮರ, ಈಗ ಊಟಕ್ ಬಂದನ ಮರಾಯ.
ಆ ಒಂದ್ ಬೋಟಿ ಕಲೀಜ ಲಿವರ್ ಅಂತಾರಲ್ಲ ಅಂತ ಒಂದ್ ನಾಲ್ಕು ಹಾಕಸ್ಕೋಬೇಕ.
ಅದ ಮತ್ತ ಈ ಕಡೆ ಮದ ಬಜಾರ್ ಮದ ಬಂದ್ ಚಲೋ ಇಟ್ಕೊಂಡ್ ನಾ ಇತ್ತಾಗ
ಅವು ಕೆಂಪಗ ಮೆತ್ತಗ ತೊಗಲ್ ತೊಗಲ್ ಹಂಗ ಇರ್ತತಲ್ಲ.
ಸಣ್ಣ ಕೊಂಡರ್ಲಿ, ಸಣ್ಣ ಸೈಡ್ ಕೊಂಡೋಗ ಎದಕ್ ಓಟ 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 ಹಚ್ಚಿ.
ಬಂದ ಊಟ ಗೀಟ ಮಾಡ್ಕೊಂಡ್ ಬರ್ತಾನ. ಮತ್ ಮುಕುಳಿ ಕೆರ್ಕೊಂಡ್ ನಿಂದಿರ್ತಾನ ನೋಡವ, ಏನ್ರ ಮಾಡವಲ್ಲ ಬರೀ ತಿನ್ನಾವ್ ನೋಡ.
ಅಗ್ಗೋ. ನೀರ್ ಕುಡ್ತೀರಿ ಸರ್?
ಏ ನೀರ್ ಕೊಡೋ, ನೀರ್ ಕೊಡಾಕ್ ಬಂದ ನೋಡ, ಏನ್ರ ಮಾಡ ಅಂದ್ರ
ಆ ಬೂಚ್ ಕೊಡೋ ಕಸ ಬೀಳ್ತೈತಿ ಹಾಕೊಂಡು.
ಅಲ್ಲೇಟ ಉಳ್ಳಾಗಡ್ಡಿ ಲಿಂಬೆ ಹಣ್ಣ ಚಪ್ರ ಹಣ್ಣ ಹೆಚ್ಚಿಟ್ಟ ಅನ್ನೋಂಗಿಲ್ಲ ಅವ್ನ ಅವನ ಹತ್ತಾಗ. ಯಾಕೆ ಸುಟ್ಟ ಹೋಗದೇನದು?
ಸಾಕ
ಸಗಿ ಸಗಿ ಪಟ್ಟ ಸಗಿ ಇದಣ
ಎಲ್ಲರೂ ಹಂಗ,
ಅಲ್ಲ ಬಳ್ಳ ಪೇಸ್ತ ಪಟ್ನ
ಆ ಚಮಚ ಕೊಡು.
ಎಲ್ಲರೂ ಹಂಗ ಅಲ್ಲ ಬರೀ ಇದಲ್ಲ. ಹಾ, ಅದ ನಾವು ಕಾಯಿ ಕೊಡು.
ಕಾದತ್ ಎಣ್ಣೆ ಪುರ್ಮಾಶ ಅವನ ಅವನ ಹತ್ತಾಗ ಬಗ್ಗರಿಸ್ಬಿಟ್ ನೋಡ ಹಂಗ ಅವನ ಅವನ
ಚಿಕನ್ ಮಸಾಲ ಇದೇನು ಕೊಡು.
ಹರಿರ್ಲೆ ಅವನ.
ತೊಂಬ ತೊಂಬ ಇಲ್ಲಿ ಖಾರ ಬಿಚ್ಚಿಲ್ಲ ಅಂದ್ರ ಹರಿ ತೊಂಬ ಇಲ್ಲಿ. ಹಾ
ಈ ಚಿಕನ್ ನೋಡ್ರಿ, ಕೊಬ್ಬರಿ ಮಸಾಲೆ ಏನ್ ಹಾಕಂಗಿಲ್ಲ, ಚಪ್ರ ಹಣ್ಣು, ಖಾರ ಪುಡಿ, ಕೊತ್ತಂಬರಿ, ಮಸಾಲೆ ಅಟ್ಟ.
ಸಾಕ.
ಅಡಿಗೆ ಭಟ್ಟ ಮುಖಾಗನ ಜೊತೆ ನಾವೆಲ್ಲ ಖಾಲಿ ಪಿಲಿ ಸಂಗಡಿಗರು.
ಒಂದ್ ಕೈಲಿ ಡಬ್ರಿ ಹಿಡ್ಕೋ.
ಡಬಲ್ ಚಲ್ತಿಗ ನೀವು ಮನಾತ.
ಈ ಕಡೆ ಕೈಯಾಗ ಏನ ತಿನ್ನಾಕ ಕೊಟ್ಟಾನ.
ಟವಲಿಗೆ ಹಚ್ಚಿನೋ ಯಪ್ಪ.
ಇಲ್ಲ ಮರ, ಹಚ್ಚಿಲ್ಲ, ಯಾಕೆ ಬರ್ತೈತಿ?
ಹತ್ತೈತೋ ಮಾರಾಯ, ಹೊಸ ಟವಲ್ ಅದ.
ಅಷ್ಟು ತಾಟಿಗೆ ಹಚ್ಚು ಅಣ್ಣ.
ಹಸ್ತಾನ ಹಸ್ತಾನ ಹಸ್ತಾನ.
ಹೊಟ್ಟಿ ಯವ್ವನ ಆದತ್ ನಂದ.
ಭಾಳ ಗಿರ್ಗಿರ್ ನಂದಂತೂ ಭಾಳ ಅಂದ್ರ ಭಾಳ ಹೊಟ್ಟೆ ಸತಿ.
ಎಲ್ಲಾ ತಾಟಿಗೂ ಲೆವೆಲ್ ಹಚ್ಬೇಕಾ, ಒಂದ್ ಹೆಚ್ಚಿಗೆ ಒಂದ್ ಕಡಿಮೆ ಆಗಂಗಿಲ್ಲ.
ಇದೇನಾಗುಲ್ಲ, ಪ್ಲಾಸ್ಟಿಕ್ ಇಂದ ಮೆಲ್ಟ್ ಆತ ಆಗ್ಲೇ.
ಏ ಅಣ್ಣ
ಅದನ್ನ ಇದು ಬಿಡ, ಅದನ್ನ ಅದ್ರಲ್ಲೇ ಪೀಸ್ ಹಾಕಣ, ಇದ್ರಲ್ಲೇ ಸಾಂಬಾರ್ ಹಾಕೋಣ.
ಮಾಡೀನಿ ಅಂದ್ರು.
ಬರ್ರಿ ಮಾರಾಯ.
ಫಸ್ಟ್ ಕ್ಲಾಸ್ ಊಟ ಸುದ ತಿಂದ್ರಿಗೆ ಫುಲ್.
ಹಾ
ಮತ್ತನ ಹೋಗೋಣ ಮನಿಗೆ, ಮಳಿ ಬರಾಟೆ.
ನಾ ಏನ್ ಹೇಳಕತ್ತೇನೆ?
ಗಾಡಿ ಹಚ್ಚಿ
ಹಾ ಹಾ, ತಡಿ ಅಟ್ಟೆ ಒಂದ್ ಸ್ವಲ್ಪ ತಡಿ.
ಗಾಡಿಯಲ್ಲಿ ಗಾಡಿಗೆ ಹಚ್ಚೇನೆ.
ನಾ ಏನ್ ಹೇಳುದ್ ಕೇಳ, ಆಗಲೇ ಹೋಗುದ ವಿಚಾರ ಮಾಡಕತ್ತಿಯಲ್ಲ. ಅವ ರೊಕ್ಕ ಹಾಕ್ಯಾನ ಎಷ್ಟು?
ಓಂಕಾರ, ಊಟ ಅಂತೂ ಪದ್ಧತಿ ಆತ.
ಹ್ಮ್ ಹ್ಮ್
ಚಲೋ ಮಾಡಿದ್ದ ಅಡಿಗೆ.
ಅಡಿಗೆ ಅಂತೂ ಮಸಾಲೆ ಕೊಬ್ಬರಿ ಇಲ್ದಂಗ ಭಾರಿ ಚಂದ ಮಾಡಿದ್ದಿ.
ಹ್ಮ್ ಹಾ
ಮತ್ತೆ ನೀ ಹೇಳಿದ್ಯಲ್ಲ ರೊಕ್ಕ ಒಂದ್ ಕೊಡಿಸಿ ಬಿಡ.
ಏ ಖಾರ ಪಾರ ಏನಾಗಿಲ್ಲಪ್ಪ, ಫಸ್ಟ್ ಕ್ಲಾಸ್ ಆಗೈತೆ ಅಡಿಗೆ.
ಮಸ್ತ್ ಐತ ಮೊಟ ಮಟ ಅಡಿಗೆ ಮಾತ್ರ ಭಾರಿ ಆಗೈತಿ ಮಾಡ್ತಾರ.
ಅಡಿಗೆ ಮಾತ್ರ ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ಆಗೈತೆ.
ಫಸ್ಟ್ ಕ್ಲಾಸ್ ಆಗೈತ್ಲ ಹಂಗೆ.
ಬೆಂಕಿ ಬೆಂಕಿ ಅಣ್ಣ.
ಹಾ ಹಾ ಹಾ, ಬೆಂಕಿ ಬೆಂಕಿ ಗೊತ್ತೈತ್ ನನಗೆಲ್ಲ ಇದ.
ಅಣ್ಣ ನೀ ಅಡಿಗೆ ಏನ್ ಮಾಡಿಲ್ಲ, ಮಸ್ತ್ ಆಗೈತಿ ಮಾಡ್ತಾರ. ಅಣ್ಣ ಮಸ್ತ್ ಅಡಿಗೆ ಮಾಡಿ ಮತ್ತೆ.
ಏ ಭಾರಿ ಅನಾಹುತ.
ಹ್ಮ್
ಈಗ ಅದ ರೊಕ್ಕ ಯಾರು ಕೊಡ್ತಾರ ಅದನ್ನ?
ರೊಕ್ಕದ ಬಿಡು, ಇಲ್ಲಿ ಇಲ್ಲಿ ಕೇಳಿ
ನಾನು ಹಾಕ್ಯಾನ.
ಇಲ್ಲ
ರೊಕ್ಕ ಹಂಗ ಇಟ್ಟು ಹೋಗ.
ನಾನು ಮೊದ್ಲಕ್ಕ ಹೇಳಿ ಕರ್ಕೊಂಡ್ ಬಂದ ನಾವ.
ಒಂದಿಟ್ ತರ್ತೀರಿ ನೀವಿಬ್ರು ಮನ್ಷ್ಯಾಗ ಎಟ್ಟೆಟ್ ಬಂತಪ್ಪ, ಆ ಹುಡುಗನ್ ಬಿಟ್ ಬಿಡ ಹ್ಞೂ ನಾವ್.
ನೀ ಹಾ, 200-200 ರೂಪಾಯಿ ಬಂದತಿ.
ಹಾ
ನಿಂದ 200 ರೂಪಾಯಿ ಬಿಡ, ನಮ್ದು ಮೂರು ಮಂದಿ ಸೇರಿ 600 ರೂಪಾಯಿ ಕೊಡ್ಬೇಕ.
ಹಾ ಕೊಡ್ರಿ
ಅಲ್ವಣ ಅಡಿಗಿನ
200-200 ರೂಪಾಯಿ ಕೊಟ್ ಬಿಡ್ರಿ ಸರಳ. ಅವನ ಹೇಳಿ ಕರ್ಕೊಂಡ್ ಬಂದ ನಾನು.
ನಿನ್ ಕೈ ಅಡಿಗೆ ಮಸ್ತ್ ಆಕೈತ್ ನೋಡೋಣ, ಅದ ಭಾರಿ ಮಸ್ತ್.
ಹಾ, ಈಗ ರೊಕ್ಕ ಕೊಡ್ರಿ, ಆಮೇಲೆ ಎಲ್ಲಾ ಹೇಳುವಂತ್ರಿ ಕೈ ಬಡಿಗೆ ಎಲ್ಲ ಅಲ್ಲಿ.
ಯಾಕೋಣ
ತಾ ರೊಕ್ಕ ತಾ, ಗಸ ಗಸ ಬಿಡಿದನ, ನಡ್ಸು ನಾಟಕ ಬಿಡಿದನ. ರೊಕ್ಕ ತಾ ಗಸ ಗಸ, ಸುಳ್ಳ ತಲೆ ಆಫ್ ಮಾಡ್ಬೇಡ ನನಗೆ.
ಬೇಕನ್ ಫೋನ್ ಪೇ ನಿಂದ
ಏ ಚೊಕ್ಕ ಕ್ಯಾಶ್, ಫೋನ್ ಪೇ ಗಿನ್ ಪೇ ನೋ, ಫೋನ್ ಪೇ ಗಿನ್ ಪೇ ತಾ ಪಟ್ನ ತಾ.
ಪರ್ಸ ಮನ್ಯಾಗ ಬಿಟ್ನಿ ಅಣ್ಣ. ರೊಟ್ಟಿ ಇಲ್ಲ ಇಲ್ಲ, ರೊಟ್ಟಿ ಅಂತಾರ ಅರ್ಜೆಂಟ್, ನೀವು ಕಾಕ ಬೈತಾನ ಅಂತೇಳಿ ಅರ್ಜೆಂಟ್ ಓಡಿ ಬನ್ನಿ, ಮನ್ಯಾಗ ಇಟ್ಟು ಅಲ್ಲಿ ಕೊಡ್ತಾನ ತಗೋ ಅಲ್ಲೇ.
ಏ ಇದ ಪಿಟಲ್ಲ ಲೇ ನಿಮ್ದ ಪಿಕ್ಚರ್ ಹಾಕ್ತಿರಲ್ಲ ಒಂದ್ ಏನ್ರ.
ಏ ಕೊಡ್ಲಂಗಿರ್ತೇನೆ ನಾ ಅಣ್ಣ, ನಿನ್ಗೇನು ಅಂತದೇನ್ರ ಮೋಸ ಮಾಡ್ಯಾನ ನಿನಗ?
ಈಗ ನನಗ್ ಏನ್ ಮಾಡ್ತೀರಿ ಗೊತ್ತಿಲ್ಲ.
ಒಂದ್ ಕೇಳ.
ನಿಂದಪ್ಪ.
ಅಂಡ್ ಫೋನ್ ಪೇ ಮಾಡ್ಯಾನ ಬೆಳಗ್ಗೆ ಸರ್ವರೇ ಇಲ್ಲ. ಇವತ್ತು ಅರ್ಗಾಗ ಸಂಡೇ ಒಂದ್ ಐತಿ, ಎಲ್ಲಿ ಇದಾಗೋಲಾರ.
ಓಂಕಾರ, ನಿನಗ್ ಒಮ್ಮೆ
ಈ ಮತ್ತೇನ ಮೆಷಿನ್ ಎಬ್ಸಿದ್ರೆ.
ನಿನ್ನ ನಂಬಿ ಇವತ್ತು ಉಂಡೇವಿ ತಿಂದೇವಿ, ಅವರು ನಮಗ್ ಇದು ಇದ್ದಂಗ ಒಮ್ಮೆ ಏನಾರ ಮಾಡ್ಬೇಕು. ಇನ್ನೊಮ್ಮೆ ನೀ ಏನಾರ ಪಾರ್ಟಿ ಅಂದಂದ್ರ ಓಂಕಾರ ಏನು ಏನ್ ಕಡಿಮೆ ಮಾಡೇನಿ, ಎಲ್ಲಾ ಕೊಡ್ಸೇನಿ ಹೋಗ ನಿಮ್ಮ ಎಪ್ರಾಡ ಅವ್ರಿ.
ಓಯ್, ಎಲ್ಲ ಕೊಡದ್ ಕೊಟ್ಟನಿ, ಎಲ್ಲಾ ಮಾಡೇನಿ, ಅದೆಲ್ಲ ಓಕೆ.
ಏ ತಡಿ ಹೋ ಸಿದ್ದಣ್ಣ, ಹೇಳಿ ಕೊಡಿಸ್ತಾನ ಈಗ. ತಂಬಾರ್ ತಡಿ ಹೋ ಮಾರಾಯ.
Forget what they doing, keep on.